ಯಾವ ಥರ ಮಾಡಿದ್ದೀನಿ ಅಂದರೆ ಬೆಲ್ಲದ ಪಾಕ ಕಾಸಿ ಬೆಲ್ಲದಲ್ಲಿ ಮಾಡಿರೋದು ರವೆ ಉಂಡೆ ಇದು. ನಾನು ಸಕ್ಕರೆ ಉಪಯೋಗಿಸಿಲ್ಲ, ಆರ್ಗ್ಯಾನಿಕ್ ಬೆಲ್ಲ ತಗೊಂಡು ಈ ಥರ ಬೆಲ್ಲದ ರವೆ ಉಂಡೆ ಮಾಡಿದ್ದೀನಿ. ಗೋಡಂಬಿ, ದ್ರಾಕ್ಷಿ ತುಪ್ಪದಲ್ಲಿ ಹುರಿದ್ಬಿಟ್ಟು ಹಾಕಿದ್ದೀನಿ. ಇದು ರವೆನ ತುಪ್ಪದಲ್ಲೇ ಹುರ್ಕೊಂಡಿದ್ದೀನಿ. ನೋಡಿ ಫ್ರೆಂಡ್ಸ್, ಈ ಥರ ಇದ್ದಾವೆ ನೋಡಿ ಫ್ರೆಂಡ್ಸ್. ಈ ಥರ ನೀವೂ ಮನೆಯಲ್ಲೇ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರ್ತವೆ, ತುಂಬ ಟೇಸ್ಟಿಯಾಗಿರ್ತವೆ, ತುಂಬ ಆರೋಗ್ಯಕ್ಕೂ ಒಳ್ಳೆಯದು. ಸಕ್ಕರೆ ಉಪಯೋಗಿಸ್ಬೇಡಿ ಅಂತ ಹೇಳ್ತೀನಿ. ಸಕ್ಕರೆ ಯಾವತ್ತೂ ಸಕ್ಕರೆ ನೀವು ತಗೊಂಡ್ಲೇಬಾರ್ದು. ಎಲ್ಲದನ್ನು ರವೆ ಉಂಡೆ ಮತ್ತು ಶೇಂಗಾ ಉಂಡೆ, ಪುಟಾಣಿ ಉಂಡೆ, ಯಾವ ಉಂಡೆ ಮಾಡಿದ್ರೂ ಬೆಲ್ಲದಲ್ಲೇ ಕಟ್ಬೋದು. ಬೆಲ್ಲದಲ್ಲಿ ಯಾವ ಥರ ಬಂದಿದ್ದಾವಂತ ನೀವೇ ನೋಡ್ತಾ ಇರ್ಬೋದು. ತುಂಬಾ ಟೇಸ್ಟಿಯಾಗಿರ್ತವೆ. ತಗೊಂಡು ಒಮ್ಮೆ ಈ ಥರ ಮಾಡಿ ನೋಡಿ, ನೀವು ಕಮೆಂಟ್ ಮೂಲಕ ಕಮೆಂಟ್ ತಿಳಿಸಿ, ಕಮೆ ಏ ನಿಮ್ಮ ಅನಿಸಿಕೆಯನ್ನು ತಿಳಿಸ್ಬಿಡಿ ಮತ್ತು ನೀವು ಯಾವ ಥರ ಮಾಡ್ತೀರಂತ ನೀವು ಹೇಳಿ ಫ್ರೆಂಡ್ಸ್. ನೋಡಿ ಎಷ್ಟು ಮಸ್ತ್ ಬಂದಿದಾವಲ್ವಾ, ಈ ಥರನೇ ಮಾಡ್ಕೊತೀರಾ ಅಂತ ತಿಳ್ಕೊಂಡಿದ್ದೀನಿ. ಮಾಡಾದ್ಮೇಲೆ ಕಮೆಂಟ್ ಮಾಡಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಮತ್ತು ನೋಡಿ. ಹಾಯ್ ಹಲೋ ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ನಾನು ಇವತ್ತು ರವೆ ಉಂಡೆ ಮಾಡ್ತಿದ್ದೀನಿ, ಬೆಲ್ಲದ ರವೆ ಉಂಡೆ. ಯಾವ ರೀತಿ ಮಾಡೋದು ಅಂತ ನೋಡ್ಕೊಂಡು ಬರೋಣ ಬನ್ನಿ ಫ್ರೆಂಡ್ಸ್. ಇವಾಗ ತುಪ್ಪ ಹಾಕಿದ್ದೀನಿ ಫ್ರೆಂಡ್ಸ್. ನಾನು ದ್ರಾಕ್ಷಿ ಮತ್ತು ಗೋಡಂಬಿನ ಮತ್ತು ನೀವು ಬಾದಾಮು ಎಲ್ಲ ತೊಗೊಳ್ಬೋದು, ಪಿಸ್ತಾ ಅದೆಲ್ಲ. ನಾನು ದ್ರಾಕ್ಷಿ ಗೋಡಂಬಿ ಅಷ್ಟೇ ಇವಾಗ ತುಪ್ಪದಲ್ಲಿ ಹಾಕಿ ಹುರಿತೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇವಾಗ ತುಪ್ಪ ಹಾಕಿದ್ದೀನಿ. ಇಲ್ಲಿ ಸರಿ ಬೆಳಕು ಬೀಳಲ್ಲ ಫ್ರೆಂಡ್ಸ್, ಅದಕ್ಕೋಸ್ಕರ ಸರಿಗೆ ಕಾಣಲ್ಲ. ನಾವು ಬೆಲ್ಲದಲ್ಲಿ ಯಾವ ರೀತಿ ಮಾಡ್ಬೋದು ರವೆ ಉಂಡೆ ಅಂತ ತೋರಿಸ್ಕೊಡ್ತಾಯಿದ್ದೀನಿ. ಮತ್ತು ಇವಾಗ ನಾನು ಇವಾಗ ತುಪ್ಪ ಕರಗ್ತಾ ಇದೆ. ನಾನು ಗೋಡಂಬಿನೂ ಮತ್ತು ದ್ರಾಕ್ಷಿನೂ ಹಾಕೋತೀನಿ. ನಾನು ಅದು ಜ ಜಜ್ಜಿದ್ದೀನಿ ಫ್ರೆಂಡ್ಸ್, ಇದು ಮತ್ತು ಒಳ್ಳೊಳ್ಳೆ ಇರುತ್ತಲ್ಲ ಅದಕ್ಕೋಸ್ಕರ. ನೋಡಿ ದ್ರಾಕ್ಷಿ ಇಷ್ಟು ಹಾಕಿದ್ದೀನಿ. ನಾನು ಒಂದು ಕೆ ಜಿದು ಮಾಡ್ತಿದ್ದೀನಿ ಇವಾಗ. ಸಣ್ಣ ಉರಿ ಮೇಲೇ ಈ ರೀತಿ ನಾವು ಹುರ್ಕೊಡ್ಬೇಕು. ಒಂದು ಸ್ವಲ್ಪ ಗೋಲ್ಡನ್ ಕಲರ್ ಕಲರ್ ಬರೋದು ಆಗುತ್ತಲ್ಲ, ಆವಾಗ ತೆಗೆದು ಎತ್ತಿಟ್ಕೊಳ್ಳಿ. ನೋಡಿ, ಇದನ್ನು ಒಂದು ಒಂದು ಸೈಡ್ ಎತ್ತಿಟ್ಕೊಳ್ಳೋಣ. ಇವಾಗ ಆಲ್ರೆಡಿ ಎಲ್ಲ ಆಗಿದ್ದಾವೆ ಇವು, ತುಪ್ಪದಲ್ಲಿ ಹುರ್ಕೊಂಡಿದ್ದೀನಿ.
ನೋಡಿ ಫ್ರೆಂಡ್ಸ್, ಇದು ಸೂಜಿ ರವೆ ಅಂತ ಒಂದು ಕೆ ಜಿ ಐತೆ. ಒಂದು ಕೆ ಜಿ ಇವಾಗ ನಾನು ತುಪ್ಪದಲ್ಲಿ ಇದು ಗೋ ದ್ರಾಕ್ಷಿ ಮತ್ತು ಗೋಡಂಬಿನ ತ ಹುರ್ಕೊಂಡಿದ್ನಲ್ಲ, ಅದೇ ಅದರಲ್ಲೇ ಇವಾಗ ಹಾಕಿ ನಾನು ಮೀಡಿಯಮ್ ಹುರಿಲಿ ಮತ್ತು ಕೆಂಪಗಾಗೋವರೆಗೂ ಹುರ್ಕೊಳ್ಬೇಕು. ಇದನ್ನು ಹುರ್ಕೊಳ್ಳೋಣ ಇವಾಗ. ನೋಡಿ ಫ್ರೆಂಡ್ಸ್, ಇವಾಗ ರವೆನ ತುಪ್ಪದಲ್ಲಿ ಹುರ್ಕೋತಿದ್ದೀನಿ. ಒಂದು ಸ್ವಲ್ಪ ಬಿಸಿ ಆಗೋವರೆಗೂ ನೋಡಿ, ಮೀಡಿಯಮ್ ಫ್ಲೇವಲ್ಲಿ ಹುರ್ಕೊಳ್ಳಿ, ಇಲ್ಲಾಂದರೆ ಸೀದ್ಬಿಡುತ್ತೆ ಎಲ್ಲ. ನೋಡಿ ಫ್ರೆಂಡ್, ಈ ಥರ ಹುರ್ಕೊಳ್ಬೇಕು. ಮತ್ತು ಇವಾಗ ತುಪ್ಪದಲ್ಲೇ ಹುರ್ಕೊಳ್ಬೇಕು ಇದನ್ನ. ನೋಡಿ ಫ್ರೆಂಡ್ಸ್, ಅದು ಬಿಸಿ ಆದಮೇಲೆ ನಾನು ಕೊಬ್ಬರಿನೂ ಅದರಲ್ಲೇ ಹಾಕೊಂಡು ಬಿಸಿ ಮಾಡ್ತೀನಿ. ಇದು ಕೊಬ್ಬರಿ ತಗೊಂಡು ಬಂದು ಒಂದು ಕೆ ಜಿಗೆ ನಾನು ಮೂರು ಇದು ಬರುತ್ತಲ್ಲ, ಮೂರು ಬಟ್ಲು ಕೊಬ್ಬರಿ ಹಾಕ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಇವಾಗ ಕೊಬ್ಬರಿನೂ ಮತ್ತು ರವೆನೂ ಹುರ್ಕೊಂಡಿದ್ದೀನಿ ತುಪ್ಪದಲ್ಲಿ. ಇವಾಗ ಲೋ ಫ್ಲೇಮಲ್ಲಿ ಹುರ್ಕೊಂಡಿರೋದು ಇದನ್ನು ಇವಾಗ ಒಂದು ಒಂದು ಕಡೆ ಸ್ಟೋರ್ ಇದನ್ನು ಮಾಡೋಣ. ನೋಡಿ ಫ್ರೆಂಡ್ಸ್, ನಾನು ಒಂದು ಕೆ ಜಿಗೆ ಒಂದು ಕೆ ಜಿನ ಬೆಲ್ಲನ ಹಾಕ್ಕೊತೀನಿ. ನಾನು ಸಕ್ಕರೆ ಹಾಕೋದಿಲ್ಲ, ಯಾಕಂದರೆ ನಮ್ಮ ತಾಯಾರಿಗೆ ಶುಗರ್ ಇದೆ, ಅದು ಬೆಲ್ಲದಾದರೆ ರವೆ ಉಂಡೆ ತಿಂತಾರೆ. ಸಕ್ಕರೆ ಉಪಯೋಗಿಸೋದಿಲ್ಲ ನಾನು, ಈ ಥರ ಬೆಲ್ಲನೂ ಉಪಯೋಗಿಸ್ತೀನಿ. ನೋಡಿ ಫ್ರೆಂಡ್ಸ್, ಇವಾಗ ಬೆಲ್ಲನ ಕರ್ಗಕ್ಕಿಟ್ಟಿದ್ದೀನಿ. ಇತ್ತೆ ಬೆಲ್ಲ ಕರ್ಗಕ್ಕಿಟ್ಟಿದ್ದೀನಿ. ಸ್ವಲ್ಪ ನೀವು ಇದನ್ನ ಹಾಕ್ಬೋದು, ಹಾಲು ಬೇಗ ಕರಗಬೇಕಂದ್ರೆ. ನೋಡಿ ಫ್ರೆಂಡ್ಸ್, ನಾನು ಹಾಲಲ್ಲಿ ಬೆಲ್ಲ ಕರ್ಗಕ್ಕಿಟ್ಟಿದ್ದೀನಿ. ಇನ್ನೊಂದು ಸ್ವಲ್ಪ ಹಾಲು ಹಾಕ್ಕೊಳ್ಬೋದು ನೀವು, ಕರಗುತ್ತೆ ಬೇಗ ಹಾಗಾದರೆ. ನೋಡಿ ನೋಡಿ ಫ್ರೆಂಡ್ಸ್, ನಾನು ಹಾಲು ಹಾಕಿನೇ ಒಂದು ಸ್ವಲ್ಪ ಹಾಲು ಹಾಕಿನೇ ಕರಗಿಸಿದ್ದೀನಿ ಬೆಲ್ಲ. ಈ ರೀತಿ ಕರಗಿದೆ ಎಲ್ಲ. ಇವಾಗ ನಾನು ಅದು ರವೆ ಏನಿದೋ, ರವೆ ಕೊಬ್ಬರಿ ಎಲ್ಲ ಮಿಕ್ಸ್ ಮಾಡಿ ಹುರಿದಿದ್ನಲ್ಲ, ಅದನ್ನು ಇದರೊಳಗೆ ಸೇರಿಸಿ ಎಲ್ಲ ಮಿಕ್ಸಪ್ ಮಾಡಬೇಕು. ಒಂದು ಸ್ವಲ್ಪ ಬಿಸಿ ಬೇಡ, ತಣ್ಣಗಾದ್ಮೇಲೆ. ಆಮೇಲೆ ಈ ಮಿಕ್ಸ್ ಆದಮೇಲೆ ನಾನು ಮಿಕ್ಸಿ ಒಳಗೆ ಮಿಕ್ಸಿ ಜಾರೊಳಗೆ ಎಲ್ಲದನ್ನು ಗ್ರೈಂಡ್ ಮಾಡಬೇಕು, ಯಾಕಂದರೆ ಎಲ್ಲದನ್ನು ಕಲ್ತ್ಕೊಳುತ್ತೆ. ಆವಾಗ ನಾನು ಕೊಬ್ಬರಿ ಹಾಕಿ ಮತ್ತು ಶುಂಠಿ ಏಲಕ್ಕಿ ಪುಡಿ ಹಾಕಿ ಉಂಡೆ ಕಟ್ತೀನಿ. ಈ ರೀತಿ ಕಲ್ತ್ಕೊಂಡಿದೆ, ಎಲ್ಲದನ್ನು ಕರಗಿದೆ. ಇವಾಗ ಅದನ್ನು ರವೆ ಒಳಗೆ ಹಾಕ್ಬಿಟ್ಟು ನಾನು ಎಲ್ಲದನ್ನು ಕರಗಿಸ್ತೀನಿ. ನೋಡಿ ಫ್ರೆಂಡ್ಸ್, ಇದು ಬೆಲ್ಲ ಹಾಲು ಹಾಕಿ ಕುದಿಸಿರೋದು ಇದು, ಮತ್ತು ಇದ್ರೊಳಗೆ ಸೇರಿಸ್ತೀನಿ ಇವಾಗ. ನೋಡಿ ಫ್ರೆಂಡ್ಸ್, ಈ ಥರ ಮಿಕ್ಸ್ ಮಾಡಿದ್ದೀನಿ ಬೆಲ್ಲ ಹಾಕಿ. ಇದು ತಣ್ಣಗಾದ್ಮೇಲೆ ಒಂದು ಸತಿ ಗ್ರೈಂಡ್ ಮಾಡ್ಕೊಂಡು ಬಿಡೋಣ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದು ಬೆಲ್ಲನೂ ಮತ್ತು ರವೆ ಮತ್ತು ಕೊಬ್ಬರಿ ಎಲ್ಲದೂ ಸೇರಿಸಿದ್ದೀನಲ್ಲ, ಇವಾಗ ಒಂದು ಸತಿ ಮಿಕ್ಸ್ ಮಾ ಮಿಕ್ಸಿಗೆ ಹಾಕೋಣ.